ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ತುಂಬ ದಿನನೇ ಆಗೋಯ್ತು ವ್ಲಾಗ್ ಮಾಡಿ. ಸೊ ಇವತ್ತಿನ ವ್ಲಾಗ್ದು ಸ್ಪೆಷಲ್ ಏನಂದರೆ ಮ್ಯಾನಿಫೆಸ್ಟೇಷನ್ನು, ಲಾ ಆಫ್ ಅಟ್ರ್ಯಾಕ್ಷನ್ದು. ಆ್ಯಕ್ಚುಲಿ ಈ ವಿಡಿಯೋ ಸಂಬಂಧಪಟ್ಟಂಗೆ ಆಲ್ಮೋಸ್ಟ್ ಒಂದೆರಡು ವ್ಲಾಗ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೊಂದು ಏನು ಖುಷಿ ವಿಚಾರ ಅಂದರೆ, ನಾನು ಆಲ್ಮೋಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 4 ಮಂತ್ಸೇ ಆಗೋಯಿತು. ಸೊ ನನ್ನ ಒಂದು ಏನು ನಾನು ಈ 4 ಮಂತ್ಸಿಂದ ಇಲ್ಲಿ ತನಕ ಯಾವ್ಯಾವ ವ್ಲಾಗ್ ಮಾಡಿದ್ದೀನಿ, ಹೈಯೆಸ್ಟು ಚೆನ್ನಾಗಿ ವ್ಯೂ ಹೋಗಿರೋದೇ 1.400, ಆಲ್ಮೋಸ್ಟ್ 1400 ಜನ ಏನೋ ನೋಡಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಅದರಲ್ಲಿ ಕೆಲವರು ಕೂಡ manifestation ಕೂಡ ಮಾಡಿದಾರಂತೆ, ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಕೂಡ ಮಾಡಿದ್ದಾರೆ. ಸೊ ಆ ಹೋಪ್ಸಿಂದ ಇನ್ನೊಂದು ಮಾಡೋಣ ಅಂದ್ಬಿಟ್ಟು ಈ ಲಾ ಆಫ್ ಅಟ್ರಾಕ್ಷನಲ್ಲಿ ಇನ್ನೊಂದು ಟೆಕ್ನಿಕ್ ಇದೆ. ಏನಂದರೆ ಆಲ್ಮೋಸ್ಟು ಕೆಲವು ಜನಕ್ಕೆ ಗೊತ್ತು, ಬಟ್ ಗೊತ್ತಿಲ್ಲದಿರೋರಿಗೆ ಸ್ವಲ್ಪ ಯೂಸ್ಫುಲ್ ಆಗಲಿ ಅಂದ್ಬಿಟ್ಟು ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟು ಈ manifestation ಬಂದು 555 ಆಗಿರುತ್ತೆ. ಈ 555 manifestation ನಾನು ಆಲ್ಮೋಸ್ಟ್ 2ರಿಂದ 3 ಸಲ ಕೂಡ ಮಾಡಿದ್ದೀನಿ. ಮಾಡಿದಾಗಲೆಲ್ಲ ಒಂದು ಒಳ್ಳೆ ಗುಡ್ ರಿಸಲ್ಟೇ ನನಗೆ. ಒಂದು manifestation ಮಾಡಿ 5 ಡೇಸ್ ಒಳಗಡೆ ಒಳ್ಳೆ ರಿಸಲ್ಟ್ ಬಂತು. ಮತ್ತಿನ್ನೆರಡು manifestation ಮಾಡಿ 1 ಮಂತ್ ಒಳಗಡೆ ಒಂದು ರಿಸಲ್ಟ್ ಬಂತು. ಸೊ ಇದರಲ್ಲೂ ಆ ಒಂದು ವೈಬ್ ಕನೆಕ್ಟ್ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ಅದರಿಂದ ಯಾರಿಗೆ ಕೆಲವೊಂದಷ್ಟು ಪರ್ಸ್ನಲ್ ಪ್ರಾಬ್ಲಮಿಂದ ಇನ್ಸ್ಟಂಟಾಗಿ ರಿಲೀಫ್ ಬೇಕು, ಅದರಿಂದ ಆಚೆ ಬರಬೇಕು, ಕೆಲವೊಂದಷ್ಟು ಏನಾದರೂ ಬೇಡಿಕೆಗಳು ಸಣ್ಣ ಪುಟ್ಟದೇನಾದರೂ ಇದ್ದರೆ ಈಡೇರಿಸ್ಕೋಬೇಕು ಅಂದವರು ಈ ಒಂದು ಮ್ಯಾನಿಫೆಸ್ಟೇಷನ್ನ ಟ್ರೈ ಮಾಡ್ಬೋದು ಅಂತಲೇ ಹೇಳ್ತೀನಿ. ತುಂಬ ಬಿಲೀವ್ ಮಾಡಿ, ತುಂಬ ಪೇಷನ್ಸಿಂದ, ಒಂದು ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಯಾರು ಮಾಡ್ತಾರೆ, ಇದೇ manifestation ಅಂತ ಅಲ್ಲ, ಸುಮಾರಿದೆ, ಯಾವ್ದು ಕೂಡ ಬೇಕಾದರೂ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆದಷ್ಟು ನಾವು ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು. ಸೊ ನಾನಂತೂ ಯೂನಿವರ್ಸ್ನ ತುಂಬ ಬಿಲೀವ್ ಮಾಡ್ತೀನಿ. ಇದರಿಂದನೇ ಆಲ್ಮೋಸ್ಟು 70 to 80% ನನ್ನ ಏನೊಂದು ಬಯಕೆಗಳಿದೆ, ಆಸೆಗಳಿದೆ, ಕೆಲವೊಂದಷ್ಟು ಡ್ರೀಮ್ಸ್ಗಳನ್ನೆಲ್ಲ ನಾನು ಫುಲ್ಫಿಲ್ ಮಾಡ್ಕೊಂಡಿರೋದೇ ಯೂನಿವರ್ಸ್ಗೆ ಕನೆಕ್ಟ್ ಆದಮೇಲೆ. ಹಾಗಾಗಿ ನಾನು ಪ್ರತಿದಿನವೂ ಅಷ್ಟೇ ಯೂನಿವರ್ಸ್ನ ಪ್ರೇಯರ್ ಮಾಡೋದಾಗಲಿ, ಬಿಲೀವ್ ಮಾಡೋದಾಗಲಿ ಮಾಡ್ತೀನಿ. ಸಣ್ಣ ಪುಟ್ಟ ಏನಾದರೂ ಸರ್ಪ್ರೈಸಸ್ ಬೇಕು, ಸಣ್ಣ ಪುಟ್ಟದೇನಾದರೂ ಮ್ಯಾಜಿಕ್ ಬೇಕು ಅಂದರೆ ನಾನು ಪ್ರತಿ ಸಲ ಅಷ್ಟೇ ನಾನು ಯೂನಿವರ್ಸ್ನ ಕೇಳ್ಕೊತೀನಿ. 100% ಆ ಒಂದು ಸಿಂಬಲ್ ತೋರಿಸುತ್ತೆ. ಅದರ ಜೊತೆಗೆ ಸುಮಾರು ನನಗೆ ಇನ್ಸ್ಟಂಟಾಗಿ ಒಂದು ಒಳ್ಳೊಳ್ಳೆ ಪಾಸಿಟಿವ್ನೆಸ್ ಕೊಟ್ಟು ಒಂದೊಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಬಂದು ಮಾಡ್ತಾ ಇರೋದು 555 manifestation. 555 manifestation ಅಂದರೆ 5 ದಿನ ಅಷ್ಟೇ. ಸೊ ಇದನ್ನು 5 ದಿನನ ನಾವು ಪ್ರತಿ ಸಲಿಂದ ಒಂದು ದಿನ 1ರಿಂದ 5 ದಿನದ ತನಕ ಡೈಲಿ 55 ಟೈಮ್ಸು ನಿಮ್ಮದು ಒಂದು ವಿಶ್ ಏನಿದೆ ಅಂದರೆ, ಇದರಲ್ಲಿ ಅತಿ ದೊಡ್ಡ ವಿಶ್ಗಿಂತ ಕೆಲವೊಂದಷ್ಟು ಸಣ್ಣ ಪುಟ್ಟ ವಿಶಸ್ ಏನಿದೆ ಅದನ್ನು ಕೂಡ ಮಾಡ್ಬೋದು, ಒಳ್ಳೆಯದೇ. ಯಾಕಂದರೆ 5 ಡೇಸಲ್ಲೇ ನಮ್ಮ ದೊಡ್ಡ ದೊಡ್ಡ ಆಸೆಗಳು ಈಡೇರ್ಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಲ್ವಾ. ಏನಂದರೆ ಅದೆಲ್ಲ ಟೈಮು ಆದಷ್ಟು ಏನೇ ಒಂದು ರಿಸಲ್ಟ್ ಬರಲಿ, ಅದಕ್ಕೊಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ. ಸೊ ಅದನ್ನು ಮಾಡಬೇಕಂದ್ರೆ ನಾವು ತುಂಬ ಪೇಷನ್ಸಿಂದ ಒಂದು ಒಳ್ಳೆ ಬಿಲೀವ್ ಮಾಡಿ ಆಗಿದೆ ಅಂತ ಮೈಂಡ್ಫುಲ್ನೆಸ್ ಅಂದ್ಕೊಂಡು ವಿಜುವಲೈಸೇಷನ್ ಮಾಡ್ಕೊಂಡು ಯಾರು ಮಾಡ್ತಾರೆ ಅಂಥವ್ರಿಗೆ ಒಳ್ಳೆ ಬೆನಿಫಿಟ್ ಕೊಟ್ಟೆ ಕೊಡುತ್ತೆ. ನಿಮ್ಮ ಡ್ರೀಮ್ಸ್ ಏನಿದೆ 100% ಫುಲ್ಫಿಲ್ ಆಗೇ ಆಗುತ್ತೆ. ಸೊ ಇದು ಬಂದು ನೋಡಿ 5 ಡೇಸು. ಇದನ್ನು ಮೊದಲನೇ ದಿನ 55 times, second day 55 times, third day, fourth ಮತ್ತು ಫಿಫ್ತ್, 5 ದಿವಸ ನೀವು ಒಂದು ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಕೋಬೇಕು. ಯಾವ ಟೈಮ್ ಆದರೂ ಪರವಾಗಿಲ್ಲ, ಬಟ್ ಪ್ರತಿ ಬಾರಿ ಅದೇ ಟೈಮಲ್ಲಿ ಬರೆದ್ರೆ ಒಂದೊಳ್ಳೆ ವೈಬ್ರೇಷನ್ ಕನೆಕ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನೀವು ಯಾವಾಗ ಕೆಲಸಗಳೆಲ್ಲ ಮುಗ್ದು ಒಂದು ಟೈಮು ಒಂದು 12 ಗಂಟೆಲಾಗಲಿ, 1 ಗಂಟೆಲಾಗಲಿ, ಅಥವಾ ನೀವು ಯಾವಾಗ ಫ್ರೀ ಆಗಿರ್ತೀರ ಆ ಟೈಮಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ಇದು ಬಂದು ನಾವು ನೈಟು ಮಲಗೋ ಟೈಮು ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ್ರೆ ನಮ್ಮದು ಸಬ್ಕಾನ್ಷಿಯಸ್ ಮೈಂಡ್ ಏನಿರುತ್ತೆ ಅದು ಚೆನ್ನಾಗಿ ವರ್ಕ್ ಆಗ್ತಾ ಇರುತ್ತೆ. ಆಗಿನ ಟೈಮಲ್ಲಿ ಮಾಡಿದ್ರು ಕೂಡ ತುಂಬ ಒಳ್ಳೆಯದು. ಬಟ್ ಕೆಲವರು ಬ್ಯುಸಿ ಇರ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಮಾಡೋಕ್ಕಾಗಲ್ಲ ಅದು ಇದು ಅಂದ್ಕೊಂಡು, ಅಥವಾ ನೈಟು ಏನೋ ಒಂದು ಕೆಲಸ ಹಾಗೆ ಹೀಗೆ ಅನ್ನೋರು ತೊಂದರೆ ಇಲ್ಲ, ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ಕೊಂಡು ಆ ಟೈಮಲ್ಲಿ ಬರೆದ್ರೆ ಒಳ್ಳೆಯದೇ. ಬಟ್ ಏನಂದರೆ ಮಿಸ್ ಅಂತೂ ಮಾಡೋಗೆ ಇಲ್ಲ. 1 ಡೇಯಿಂದ ಫಿಫ್ತ್ ಡೇ ಅಂದರೆ ಮೊದಲನೇ ದಿವಸದಿಂದ 5 ದಿನದ ತನಕ ಕಂಟಿನ್ಯೂಯಸ್ ಮಾಡಲೇಬೇಕು. 1 ಡೇ ಕೂಡ ನೀವು ಇದನ್ನು ಮಿಸ್ ಮಾಡೋ ಹಾಗೇ ಇಲ್ಲ. 5 ದಿವಸ ಕಂಟಿನ್ಯೂಯಸ್ ವಿಶ್ ಏನಿದೆ 55 ಟೈಮ್ಸ್ ಮಾಡಿದ್ರೆ ರಿಸಲ್ಟ್ ಕೊಡುತ್ತೆ. ಏನಂದರೆ 5 ಡೇಸ್ ಒಳಗಡೆ ರಿಸಲ್ಟ್ ಕೊಡ್ಬೋದು, ಅಥವಾ 5 ಡೇಸ್ ಆದಮೇಲೆ ರಿಸಲ್ಟ್ ಕೊಡ್ಬೋದು, ಅಥವಾ ಎಷ್ಟು ದಿನ ತಗೊಳಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ 100% ವರ್ಕ್ ಆಗೇ ಆಗುತ್ತೆ. ಯಾಕಂದರೆ ನಾನು ಇದನ್ನು ಸತತ 3 ಟೈಮ್ಸ್ ಅಂತೂ ಟ್ರೈ ಮಾಡಿದ್ದೀನಿ. 100% ಆಗಿದೆ ಅಂದ್ಕೊಂಡೆ ನಾನು ಅದನ್ನು ತುಂಬ ಫೀಲ್ ಮಾಡ್ಕೊಂಡು ನನ್ನ ವಿಶಸ್ ಏನಿದೆ ಅದನ್ನು ನಾನು ಬರ್ದು ಅದನ್ನೇ ವಿಜುವಲೈಸೇಷನ್ ಮಾಡ್ಕೊಂಡು ಆಗಿದೆ ಅನ್ನೋ ರೀತಿಯಲ್ಲೇ ಫೀಲ್ ಮಾಡಿದ್ಕೇ ಒಂದೊಳ್ಳೆ ಪಾಸಿಟಿವ್ ಮೈಂಡ್ ಸೆಟ್ಟಿಂದಲೇ ನನಗೆ ಒಳ್ಳೆ ರಿಸಲ್ಟ್ ಕೊಡ್ತು. ಸೊ ಆ್ಯಕ್ಚುಲಿ ನೀವು ಇದರಲ್ಲಿ ಯಾವ್ದು ಬೇಕಾದರೂ ಮಾಡ್ಬೋದು. ಜಸ್ಟ್ ಉದಾಹರಣೆ ನಾನು ತೋರಿಸ್ತಾ ಇರೋದು ಆಲ್ರೆಡಿ ಆಗಿದೆ ಅಂದ್ಬಿಟ್ಟು. Thank you universe, ನನಗೊಂದು ಒಳ್ಳೆ ಜಾಬ್ ಸಿಕ್ಕಿದೆ ಜಾಬಿಗೆ ಸಂಬಂಧಪಟ್ಟಂಗೆ, ಅಥವಾ thank you universe, ನನಗೆ 10,000 ಈಗ ಸಮ್ಮರ್ ಎಮರ್ಜೆನ್ಸಿ ಯಾರಿಗಾದರೂ ಅಮೌಂಟ್ ಬೇಕಾಗಿದೆ, ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಸೊ ಆಗಿನ ಟೈಮಲ್ಲಿ ಕೂಡ ಇದನ್ನು ಮಾಡ್ಬೋದು. Thank you universe, ನೀವು ನನಗೆ 10,000 ರೂಪಾಯಿ ಹಣವನ್ನು ನೀಡಿದ್ದಕ್ಕಾಗಿ thank you. ಈ ಥರ ಆಲ್ರೆಡಿ ಕೊಟ್ಟಾಗಿದೆ ಅಥವಾ ತಗೊಂಡಾಗಿದೆ, ಅದು ಸಿಕ್ಕಾಗಿದೆ, ಈ ರೀತಿ ನೀವು ವಿಜುವಲೈಸೇಷನ್ ಮಾಡ್ಕೊಂಡು ಜಾಬಿಗೆ ಸಂಬಂಧಪಟ್ಟಿದ್ದಾಗಲಿ ಅಥವಾ ಏನೇ ಒಂದು ಹೆಲ್ತ್, ರಿಲೇಷನ್, ಮನಿ ಯಾವುದಾದ್ರೂ ಓಕೆ, ಒಂದು ಒಳ್ಳೆ ಮನಸ್ಸಿಂದ ಒಳ್ಳೆ ರೀತಿ ಪ್ರೇಯರ್ ಮಾಡ್ಕೊಂಡು ಈ ಥರ ಯಾವುದಾದ್ರೂ ಒಂದು ವಿಶಸ್ನ, ಏನಂದರೆ ವಿಶಸ್ ಒಂದೇ ಆಗಿರಬೇಕು. ಯಾಕಂದರೆ 3-4 ವಿಶಸ್ಗಳನ್ನೆಲ್ಲ ನಾವು ಒಂದೇ ಸಲ ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲ್ಲ. ಯಾವುದಾದ್ರೂ ಅಷ್ಟೇ, ಫಸ್ಟು ಏನೊಂದು ವಿಶಸ್ ಇದೆ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಅದು ಆಲ್ರೆಡಿ ಸಂಪೂರ್ಣ ಆಗಿದೆ ಅನ್ನೋ ರೀತಿಯಲ್ಲಿ ಫೀಲ್ ಮಾಡ್ತಾ ಒಂದು ವಿಶಸ್ನ ಬರ್ದು ನೀವು ಮಾಡಿದ್ದೇ ಆದಲ್ಲಿ 100% ನಿಮಗೆ ಒಂದೊಳ್ಳೆ ಗುಡ್ ರಿಸಲ್ಟ್ ತಗೊಂಡಿದೆ. ಆಲ್ಮೋಸ್ಟು ಸುಮಾರು ಜನ ಇದರಿಂದ ನೀವು ಬೇಕಾದರೆ ನೋಡ್ಬೋದು, ಎಷ್ಟು ಜನಕ್ಕೆ ಈ 555 ಮ್ಯಾನಿಫೆಸ್ಟೇಷನಿಂದ ಎಷ್ಟು ಬೇಗ ರಿಸಲ್ಟ್ ಸಿಕ್ಕಿದೆ ಅಂದರೆ, ಸೀರಿಯಸ್ಲಿ ಅದು ಸಿಕ್ಕಿರೋರಿಗೆ ಗೊತ್ತು ಆ ಫೀಲ್ ಎಷ್ಟು ಇಂತ ಇದೆ ಅಂತ. ಅಷ್ಟೊಂದು ಪವರ್ಫುಲ್ಲಾಗಿದೆ. ಸೊ ಈ 555 ಅನ್ನೋ ನಂಬರ್ ಕೂಡ ಅಷ್ಟೇ ಅಷ್ಟು ಚೆನ್ನಾಗಿ ಯೂನಿವರ್ಸ್ಗೆ ಕನೆಕ್ಷನ್ ಆಗುತ್ತೆ. ಸೊ ಇದನ್ನು ಯಾರೇ ಮಾಡೋರಾಗಲಿ, ಏನೋ ಮಾಡಬೇಕಲ್ಲ ಕಾಟಾಚಾರಕ್ಕೆ ಮಾಡಿ ನೋಡೋಣ ಅನ್ನೋ ಫೀಲಲ್ಲಿ ದಯವಿಟ್ಟು ಯಾರು ಈ ಮ್ಯಾನಿಫೆಸ್ಟೇಷನ್ನ ಮಾಡೋಕ್ಕಂತೂ ಹೋಗಲೇಬೇಡಿ. ತುಂಬ ನಂಬಿಕೆ ಯಾರಿದೆ, ಯಾರು ಯೂನಿವರ್ಸ್ನ ಬಿಲೀವ್ ಮಾಡ್ತೀರಾ, ಯಾರು ತುಂಬ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಇರ್ತೀರಾ, ಅಂಥವ್ರಿಗಿದು 100% ಒಳ್ಳೆ ರಿಸಲ್ಟೇ ಕೊಟ್ಟೇ ಕೊಡುತ್ತೆ. ನಾನು ಇದು ಅಂತಲ್ಲ, ಸುಮಾರು manifestation ಮಾಡಿದ್ದೀನಿ. ಒಂದೊಂದಾಗಿ ಅವಾಗವಾಗ ಕೆಲವೊಂದು ವ್ಲಾಗೆಲ್ಲ ಅಪ್ಲೋಡ್ ಮಾಡೋ ಟೈಮಲ್ಲಿ ತೋರಿಸ್ತೀನಿ. ಯಾವುದೇ ಆಗಲಿ 3 6 9 ಆದರೂ ಪರವಾಗಿಲ್ಲ, ಮಿರರ್ manifestation ಆದರೂ ಪರವಾಗಿಲ್ಲ, ವಾಟ್ರ್ ಮ್ಯಾನಿಫೆಸ್ಟೇಷನ್ನು ಯಾವುದಾದ್ರೂ ಓಕೆ. ಬಟ್ ನಾನು ಸುಮಾರು manifestation ಏನೇನು ಮಾಡಿದ್ದೀನಿ ಎಲ್ಲದರಲ್ಲೂ ನನಗೆ ಗುಡ್ ರಿಸಲ್ಟ್ ಸಿಕ್ಕಿದೆ. ಹೇಳ್ದಾಗೆ ಒಂದು ವಾರದಲ್ಲೇ ಆಗ್ಬೋದು, ತಿಂಗಳೇ ಆಗ್ಬೋದು, ಅಥವಾ ತಿಂಗಳಾನ್ಗಟ್ಲೆ ಟೈಮ್ ತೊಗೋಬೋದು. ಬಟ್ ತೊಂದರೆ ಇಲ್ಲ, ನಂಬಿಕೆ ಇರಲಿ, ಪೇಷನ್ಸ್ ಇರಲಿ, ಒಂದೊಳ್ಳೆ ಪಾಸಿಟಿವ್ ಮೈಂಡ್ಸೆಟ್ ಇರಲಿ, ಇಷ್ಟು ಬೇಕಾಗಿರೋದು ಈ ಮ್ಯಾನಿಫೆಸ್ಟೇಷನ್ಗೆ. ಸೊ ಇದು ಯಾವ ಥರ ನಾವು ಈ ಸಬ್ಕಾನ್ಷಿಯಸ್ ಮೈಂಡ್ ಇಟ್ಕೊಂಡು manifestation ಮಾಡಬೇಕು, ಸ್ವಲ್ಪ ಕನ್ಫ್ಯೂಸ್ ಇದೆ ಏನು ಅನ್ನೋರಿಗೆ 90 to 100% ಕಂಪ್ಲೀಟಾಗಿ ಅದನ್ನು ಅರ್ಥ ಮಾಡಿಸೋದೇ ಈ ಬುಕ್ಕು, ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ, ಅಂದರೆ ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್ ಅಂತ. ಸೊ ಇದು ಬಂದು ಆಲ್ಮೋಸ್ಟು ನಾನು ಒಂದು ಓಲ್ಡ್ ವ್ಲಾಗ್ ಹಾಕಿದಾಗ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಈ ಬುಕ್ ಎಲ್ಲಿ ಸಿಗುತ್ತೆ ಅಂತ. ಆ್ಯಕ್ಚುಲಿ ಈ ಬುಕ್ ಬಂದು ಫ್ಲಿಪ್ಕಾರ್ಟಲ್ಲೇ ಸಿಗುತ್ತೆ, ಅಮೆಝಾನ್ ಫ್ಲಿಪ್ಕಾರ್ಟಲ್ಲೂ ಕೂಡ ಸಿಗುತ್ತೆ. ನೀವು just power of subconscious mind ಅಂತ ಹಾಕಿದ್ರೆ ನಿಮಗೆ ಕನ್ನಡದಲ್ಲಾಗಲಿ ಇಂಗ್ಲೀಷಲ್ಲಾಗಲಿ ನಿಮ್ಗೆ ಯಾವುದು ಹತ್ರ ಆಗುತ್ತೆ ಆ ಒಂದು ಲ್ಯಾಂಗ್ವೇಜ್ ಬುಕ್ ತಗೊಂಡು ನೀವು ಆರಾಮ್ಸೆ ನೋಡ್ಬೋದು. ಪಿನ್ ಟು ಪಿನ್ ಡೀಟೇಲಾಗಿ ತೋರಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಬುಕ್ಕು ಅಂದರೆ ನಿಜವಾಗ್ಲೂ ಹೋಗ್ತಾ ಇದ್ದರೆ ಓದ್ತಾ ಓದ್ತಾ ನಮ್ಗೆ ಅದೇ ಅನಿಸುತ್ತೆ, ನಾವು ಜೀವನ ಮಾಡ್ತಾಯಿರೋ ಈ ಜಗತ್ತೇ ಬೇರೆ, ಅದಕ್ಕೂ ಮೀರಿದ್ದ ಒಂದು ಜಗತ್ತಿದೆ, ಅದು ಎಲ್ಲೂ ಇಲ್ಲ, ನಾವು ಯೋಚನೆ ಮಾಡೋ ನಮ್ಮ ಆಲೋಚನೆಯಲ್ಲೇ ಇದೆ ಅಂತ ಅರ್ಥ ಮಾಡಿಸ್ಕೊಡೋದೇ ಈ ಒಂದು ಬುಕ್ಕಾಗಿರುತ್ತೆ. ಅಷ್ಟು ಚೆನ್ನಾಗಿದೆ. ಎಲ್ಲೆಲ್ಲಿಗೋ ನಾವು ಎಷ್ಟೆಷ್ಟೋ ಕೊಟ್ಟು ಖರ್ಚು ಮಾಡ್ತೀವಿ, ಬಟ್ ನಮ್ಮದೇನಾದರೂ ಒಂದು ವಿಶಸ್ ಏನಾದರೂ ಇದೆ ಅಥವಾ ಮೈಂಡನ್ನ ಯಾವ ಥರ ಫ್ರೀಯಾಗಿ ಇಟ್ಕೋಬೇಕು, ಯಾವ ರೀತಿ ನಾವು ಒಂದು ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಲೈಫ್ನ ಲೀಡ್ ಮಾಡಬೇಕನ್ನೋರು 100% ಈ ಬುಕ್ಕನ್ನ ಓದಲೇಬೇಕು. ಅಷ್ಟು ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಗಿರೋ ಬುಕ್ ಅಂತಲೇ ಹೇಳ್ಬೋದು ಇದು.
ಸೊ ಯಾರ್ಯಾರು 555 manifestation ಮಾಡ್ತಿದ್ದೀರಾ ಪ್ರತಿಯೊಬ್ಬರು ಕೂಡ ಒಳ್ಳೆಯದಾಗಲಿ, ಒಳ್ಳೆ ರಿಸಲ್ಟ್ ಸಿಗಲಿ ಅಂತ ಹೇಳ್ತಾ thank you for watching. ಹಾಗೂ ನನ್ನ ಈ ಒಂದು ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.